ಪ್ರಮೋದ, ಈ ಹೂವು ಏನ್ ಚೆನ್ನಾಗಿದೆ ನೋಡು.
ಹೌದು.
ಈ ಹೂವು ಎಷ್ಟು ಸೌರಭವನ್ನು ನಮಗೆ ಸೂಚಿಸ್ತಾ ಇದೆ. ಆದ್ರೂ ಕೂಡ ಗಿಡದ ಹಿಡಿತದಲ್ಲೇ ಇದೆ, ಗಿಡನ ಬಿಟ್ಟು ಬಂದಿಲ್ಲ ಅದು. ಆದ್ರೆ ಹಾಗಂತ ತನ್ನ ಕೆಲಸನೂ ಮರ್ತಿಲ್ಲ. ಇವತ್ತಿನ ಕಗ್ಗ ಈ ತರ ಹೂವಿನ ಬಗ್ಗೆ ಇರುತ್ತೆ, ನೋಡೋಣ.
ನೋಡೋಣ.
ಎಸಳಿನಡಿ ಗಿಡದ ಬಿಗಿ ಮೇಲೆ ಗಾಳಿಯ ಸರಸ ಕುಸುಮದ ಕ್ಷೇಮವಾ ಬಿಗಿತ ಬಿಡುತೆಗಳಿಂ ಕುಶಲ ಸೌರಭವ ನಿರ್ಯತ್ನ ಸ್ವತಂತ್ರದಿಂ ಪಸರಿಪಾ ನಯ ಸುಖವೊ ಮಂಕುತಿಮ್ಮ.
ನಾವು ಈ ಹೂವಿನ ಬಗ್ಗೆ ಮಾತಾಡ್ತಾ ಇದ್ವಿ. ಈ ಹೂವು ನೋಡಕ್ಕೆ ಎಷ್ಟು ಚಂದ, ಕಣ್ಣು ಕೋರೈಸುತ್ತೆ. ಹಾಗಂತ ಹೂವು ಸ್ವತಂತ್ರನಾ? ಅಲ್ಲ. ಏನೋ ಗಿಡ ಏನ್ ಮಾಡಿರುತ್ತೆ, ಹೂವಿನ ಹಿಡ್ಕೊಂಡಿರುತ್ತೆ. ಎಸಳಿನಿಂದ ಆ ಗಿಡನ ಹೂವನ್ನ ಗಟ್ಟಿಯಾಗಿ ಹಿಡ್ಕೊಂಡಿರುತ್ತೆ ಗಿಡ. ಮೇಲೆ ಎಷ್ಟೇ ಗಾಳಿ ಬೀಸಿದ್ರು ಕೂಡ ತಕ್ಷಣ ಏನು ಉದುರೋಗಲ್ಲ. ಹಾಗಂತ ಹೂವು ತನ್ನ ಬಿಗಿತದಲ್ಲಿದ್ದೀನಿ, ಹಿಡಿತದಲ್ಲಿದ್ದೀನಿ ಅಂತ ನಾನು ಏನು ಮಾಡಲ್ಲ ಅಂತ ಸುಮ್ಮನೆ ಕೂಡ ಕೂರಲ್ಲ. ತನ್ನ ಕೆಲಸವನ್ನು ಸಹಜವಾಗಿ ಮಾಡ್ತಾ ಇದೆ. ಏನೋ ಪರಿಮಳವನ್ನು ಬೀರೋದು, ಆ ಕೆಲಸವನ್ನು ಅದು ಮಾಡ್ತಾ ಇದೆ. ಹಾಗೆ ನಮ್ಮ ಜೀವನದಲ್ಲಿ ಕೂಡ ಸುಮಾರು ಬಿಗಿತಗಳಿರುತ್ತೆ ಅಥವಾ ಮಿತಿ ಅಂತ ನಾವು ನಿನ್ನೆ ಮಾತಾಡ್ತಿದ್ವಿ, ಮಿತಿ ಇರಬೇಕು ಅಂತ. ಹಾಗಂತ ಏನು ಮಾಡದೆ ಸುಮ್ಮನೆ ಕೂರ್ಬೇಕು ಅಂತಲ್ಲ. ಮಿತಿಲೇ ಕೆಲಸ ಮಾಡೋದು ಹೇಗೆ ನಾವು ಯೋಚನೆ ಮಾಡ್ಬೇಕು. ಮಿತಿ ಇರ್ಬೋದು, ಆದ್ರೆ ಸಮಾಜಕ್ಕೆ ಪ್ರಪಂಚಕ್ಕೆ ಒಳ್ಳೇದ್ ಮಾಡೋ ಕೆಲಸವನ್ನು ಮಾಡಬಾರ್ದು ಅಂತ ಏನಿಲ್ಲ. ನಮ್ಮ ಮಿತಿಯಲ್ಲೇ, ನಮ್ಮ ಒಂದು ಇತಿಮಿತಿಯಲ್ಲೇ ಏನೇನು ಒಳ್ಳೇದ್ ಕೆಲಸ ಮಾಡೋದು, ಎಲ್ಲ ಕೆಲಸವನ್ನು ಕೂಡ ನಾವು ಮಾಡ್ಬೋದು. ಅದನ್ನೇ ಇವತ್ತಿನ ಕಗ್ಗದಲ್ಲಿ ಹೇಳ್ತಾ ಇದೆ ಗುಂಡಪ್ಪ. ನಾವೆಲ್ಲ ಯೋಚನೆ ಮಾಡೋಣ.
ನಮಸ್ಕಾರಗಳು.